ನಿಮ್ಮ ಮನೆ ಬಾಗಿಲಿಗೆ News eighteen Kannada ಬಂದಿದೆ. ನಿಮ್ಮ ಸಮಸ್ಯೆಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಯನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಯ್ಟೀನ್. ನಾನು ಆಶಿಕ್ ಮುಲ್ಕಿ. ನಾವಿವತ್ತು ನಮ್ಮೂರಲ್ಲಿ ನ್ಯೂಸ್ ಏಯ್ಟೀನ್ ವಿಶೇಷ ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿದ್ದೀವಿ. ಕೊಪ್ಪಳ ಜಿಲ್ಲೆಯ ಒಂದು ಹಳ್ಳಿಯ ಸಮಸ್ಯೆಯನ್ನ ಇವತ್ತು ರಾಜ್ಯದ ಜನರ ಮುಂದೆ ತೆರೆದಿಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು ಮಾದನೂರು ಅನ್ನುವಂತ ಒಂದು ಗ್ರಾಮದಲ್ಲಿ ದಿನ ನಿಂಭಾಗದಲ್ಲಿ ನೀವೇನು ಹಳ್ಳ ನೋಡ್ತಾ ಇದ್ರಿ. ಈ ಹಳ್ಳದಿಂದ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿನ ಗ್ರಾಮಸ್ಥರು ಬಹಳಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಶಾಲೆಗೆ ಹೋಗುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಹಳ್ಳದಿಂದಾಗಿ ಪ್ರತಿದಿನ ಸಮಸ್ಯೆಯನ್ನ ಎದುರಿಸ್ತಾ ಇರುವಂತದ್ದು. ಸೊ ಹಾಗಿದ್ರೆ ಇಲ್ಲಿರುವಂತ ಜನರಿಗೆ ಯಾವ ರೀತಿಯಾಗಿರುವಂತ ಸಮಸ್ಯೆಯನ್ನ ಈ ಹಳ್ಳ ಮಾಡ್ತಿದೆ ಅನ್ನುವಂಥದ್ರ ಬಗ್ಗೆ ನಾವು ಮೊದಲನೇದಾಗಿ ಶಾಲೆಯ ಮಕ್ಕಳನ್ನ ಮಾತಾಡ್ಸೋಣ. ಏನೇನ್ ಸಮಸ್ಯೆ ರೀ ನಿಮ್ಗಿಲ್ಲಿ?
ನಮಗೆ ಬ ಹಳ್ಳಗೆ ಹೋಗೋ ಹೊತ್ತಿಗೆ ಸಮಸ್ಯೆ ಆಕತ್ರಿ. ಹಳ್ಳ ನೋಡ್ಗುಟ್ಲೆ ನಮಗೆ ಹಂಗತ್ರ ಆಕತ್ರಿ. ಆದರೆ ಬರುವಾಗ ಬಸ್ ಕಾಲು ಕಾಲು ಸಿಕ್ಕಂತರಿ, ಉದುರು ಉದು ಉದುರು ಉದುರು ಆಕತ್ರಿ. ಆದ್ರೆ ನಮಗೆ ಒಬ್ಬರೇ ಹೋಗೋಕ್ಕೆ ಸಮಸ್ಯೆ.
ಇದೇ ದಾರಿನ ನಿಮ್ ಶಾಲೆಗೆ ಹೋಗೋದಕ್ಕೆ?
ಇದೇ ದಾರಿನೇ ರೀ.
ಈ ಈ ಕೆಸರು ನೀರಿನ ಮೇಲೆನೆ?
ಇದ್ರ ಬೇಕು ಹೋಗ್ತೀವಿ ಮ್ಯಾಕೆ ಹೋಗಿ.
ಹ್ಮ್ ಹ್ಮ್ ಅಲ್ಲ, ಇದು ಇದ್ರ ಮೇಲೆನೆ ಹೋಗುತ್ತಾ ಬಸ್?
ಇದ್ರ ಮೇಲೆ ಇಲ್ರಿ, ಬಸ್ ಹೋಗಲ್ರಿ.
ನೀವ್ ಬಸ್ ಹೋಗಲ್ಲ, ನೀವು ನಡ್ಕೊಂತ ಇದ್ರ ಮೇಲೆನೆ ಹೋಗ್ಬೇಕು.
ನಾವು ಇದ್ರ ಮೇಲೆ ಹೋಗ್ತೀವಿ ರೀ.
ಶಾಲೆಗೆ ಹೋಗುವಷ್ಟೊತ್ತಿಗೆ ಬಟ್ಟೆ ಎಲ್ಲ ಕೊಳೆ ಆಗಲ್ವಾ? ನೀರ ಸಮಸ್ಯೆ ಆಗಲ್ವಾ ನಿಮ್ಗೆ?
ಅಕ್ಕವ್ರಿ. ಸಮಸ್ಯೆ ಆಕೋತ್ ಆಕೋತ್ರಿ.
ಹಾ, ಯಾವ ತರದ ಸಮಸ್ಯೆ ಆಗುತ್ತೆ?
ಆಗತ್ತೆ ಸರ್, ಕಷ್ಟ ಆಗುತ್ತೆ ಸರ್, ಲೇಟ್ ಆಗುತ್ತೆ ಸರ್. ಟೀಚರ್ಸ್ ಎಲ್ಲ ಇಷ್ಟು ಯಾಕೆ ಲೇಟಾಗಿ ಬಂದಿರಂತ ಅಂತಾರೆ. ಮತ್ತು ನಮ್ಗೆ ಇದ್ರೊಳಗೆ ಹೋಗಕ್ಕೆ ಕಷ್ಟ ಆಗುತ್ತೆ ಸರ್ ಜಾಸ್ತಿ.
ಇದು
ಏನರ ಒಂದು ಕ್ರಮ ಕೈಗೊಳ್ಬೇಕು sir M L A M P ಅವರು.
ಅಲ್ಲ, ಈಗ ಇದು ಇಲ್ಲಿ ಹೋಗಿಲ್ಲ ಅಂದ್ರೆ ಸುತ್ತಿ ಬಳಸ್ಕೊಂಡು ಹೋಗ್ಬೇಕಾ? ಬೇರೆ ದಾರಿ ಇದೆಯಾ?
ಹಾಂ, ಅಲ್ಲಿ ಮುದ್ಲಾಪುರ್ ಮುದ್ಲಾಪುರ್ ಮೇಲೆ ಬಸ್ ಕಂಪಲ್ಸರಿ ಬರಲ್ಲ ಸರ್, ಎರಡು ದಿನಕ್ಕೊಮ್ಮೆ ಹಿಂಗೆ ಬರುತ್ತೆ ಸರ್. ಅದು ಏಳು ಒಂದು ನಾಲ್ಕು ಏಳು ಕಿಲೋಮೀಟ್ರ್ ಆಗುತ್ತೆ ಸರ್.
ಅದೆಷ್ಟು ದೂರ ಆಗುತ್ತೆ? ಏಳೆಂಟು ಕಿಲೋಮೀಟರ್ ಆಗುತ್ತೆ.
ಹ್ಞೂ,
ಇದಾದ್ರೆ ಹಿಂಗ ಹಿಂಗೆ ಹೋದ್ರೆ ಹಳ್ಳದ ಮೇಲೆ ಹೋದ್ರೆ ಎರಡೂವರೆ ಮೂರ್ ಕಿಲೋಮೀಟರ್ ಹೋಗ್ಬಿಡ್ತೀರಿ.
ಅದು ಮೂರು ಕಿಲೋಮೀಟ್ರ್ ಆಗುತ್ತೆ. ಹ್ಞೂ.
ಹೋಗ್ತಾ ಹುಡ್ರಿಗೆ ಬರಿಗೆ ಹೋಗೋರಿಗೆ ಬರೋರಿಗೆ ಭಾಳ ತೊಂದರೆ ಐತಿ ಕೆಲಸ. ಅದ್ರಾಗ ಹಾವು ಆಮೇಲೆ ಏಡಿಗಳು ಬರ್ತಿರ್ತಾವ ಏನ್ರಿ. ಅದ್ರಾಗ ತಡದ ಬರ್ಬೇಕಾದ್ರ ನೀರು ಕ ಬಗ್ಸಿ ಮಣ್ಣು ಇದನ್ನ ತಗೊಂಡು ಉಗ್ಬೇಕ್ರಿ ಒಂದಿಟ ಆ ಉಸುಕ್ ತಗೊಂಡು ಈಗ ನೀರಿನಾಗ ಅಂದ್ರ ಮತ್ತೆ ಅವು ಸರ್ಕಂತಾವ. ಇಲ್ಲಲ್ಲ ಅಂದ್ರೆ ಮತ್ತೆ ಆ ಕಚ್ತಾವ, ಅವು ಕಾಲಿಗೆ ಹಿಡ್ಕಂತಾವ. ಇಲ್ಲ ಧೈರ್ಯ ಇದ್ದಾರಂತ ಬರ್ತಾರ, ಧೈರ್ಯ ಇಲ್ದಾರ ಏನ್ ಬರ್ತಾರ, ಧೈರ್ಯ ಇದ್ದಾರಂತ ಬರ್ತಾರ. ಅಂತಿದ್ದಾರ ಎದರ್ಕ್ಯಂದ ಮತ್ತೆ ಅವ್ರು ಕಡದ್ನಂದ್ರ ಏನ್ ಮಾಡ್ತಾರೆ ಸರ? ಹೌದಿಲ್ಲ? ಈಗ ಎಲ್ಲ ತ್ರಾಸ ಐತ್ರಿ. ಹೋಗ್ತಾ ಬರ್ತಾ ಒತ್ತು ಮನೆ ಕೂಡಲೇ ತೊಂದರೆ ಆಕತಿ ಜನರಿಗೆ. ಹೋಗಕ ಬರಕ ಎಲ್ಲ ಹೋಗೋರಿಗೆ ಬರೋರಿಗೆ ಭಾಳ ತೊಂದರೆ ಐತಿ ಇದು ಕೆಲಸ.
ಸರ್, ಪ್ರತಿಯೊಂದು ನಾವು ಈ ಕಿನ್ನಾಳಿಗೆ ಹೋಗ್ಬೇಕು ಸರ್. ಕೊಪ್ಪಳ ನಮಗೆ ಹತ್ತು ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಸರ್. ಪ್ರತಿಯೊಂದು ಬ್ಯಾಂಕಿಗೆ ಹೋಗ್ಬೇಕಂದ್ರೆ ಕಿನ್ನಾಳಿಗೆ ಹೋಗ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಕಿನ್ನಾಳಿಗೆ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಕಿನ್ನಾಳಿಗೆ ಹೋಗ್ಬೇಕು, ಕಾಲೇಜ್ಗೆ ಮತ್ತು ಹೈಸ್ಕೂಲ್ಗೆ ಹೋಗ್ಬೇಕಂದ್ರೆ ಕಿನ್ನಾಳಿಗೆ ಹೋಗ್ಬೇಕು ಸರ್.
ಮುಂದೆ ಬನ್ನಿ, ಮುಂದೆ ಬನ್ನಿ.
ನಮ್ಮ ಕಡೆ ಹೈಸ್ಕೂಲ್ ಇಲ್ಲ ಸರ್. ಹಾಗೆ ಪ್ರತಿಯೊಂದು ನಾವು ಕಿನ್ನಾಳಿಗೆ ಹೋಗ್ಬೇಕು ಸರ್. ಈ ಕೊಪ್ಪಳಕ್ಕೆ ಹೋಗ್ಬೇಕಂದ್ರೆ ಹತ್ತು ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಸರ್. ಇದೇ ದಾರಿ ಸರ್. ಮತ್ತೆ ಎಲ್ಲಿ ನಾವು ದಾರಿ ಇಲ್ಲ ಸರ್. ಈ ಕಡೆ ಹೋಗ್ಬೇಕಂದ್ರೆ ಇದು ಬಸ್ ಅನುಕೂಲ ಇಲ್ಲ ಸರ್ ನಮಗೆ. ಇದು ಹೇಳಿ ನಮ್ಮ ಮೂರ್ನಾಲ್ಕು ಸಲ ಸರ್ ಎಲ್ಲ ಕಡೆ ಹೇಳಿ ಎಮ್ ಎಲ್ ಆರ್ಗೆ ಹೇಳಿವಿ, ಎಂ ಪಿ ಆರ್ಗೆ ಹೇಳಿವಿ, ಯಾವ ರೀತಿ ರೆಸ್ಪಾನ್ಸಿಬಲ್ ಮಾಡ್ತಾ ಇಲ್ಲ ಸರ್. ಭಾಳ ಕಷ್ಟಲಿದ್ದ ಓಡಾಡ್ತಿದಾರೆ ಸರ್. ಏನು ಅನಾಹುತ ಆಗುತ್ತೆ ಏನು ಗೊತ್ತಿಲ್ಲ ಸರ್. ಯಾವ ನಾವು ಜೀವ ಕೈಯಾಗ ಹಿಡ್ಕೊಂಡು ಓಡಾಡ್ತಿದ್ದೀವಿ ಸರ್ ಈ ರಸ್ತೆದಾಗ.
ಇದರಲ್ಲಿ ಹಳ್ಳದಲ್ಲಿ ಹಾವು
ಇದು ಸಾಕಷ್ಟಿದೆ ಸರ್, ಸಾಕಷ್ಟಿದೆ ಸರ್. ಮತ್ತೆ ಬೈಕ್ನ ಎಷ್ಟೋ ಸಾರಿ ಬೈಕ್ ಹೊತ್ಕೊಂಬಿದ್ದಾರೆ, ಟ್ಯಾಕ್ಟ್ರಿನ ಬಿದ್ದವು ಸರ, ಆಟೋ ಓಡಾಡಕ್ಕಿಲ್ಲ. ಪ್ರತಿಯೊಂದು ಏನು ಹೆರಿಗೆ ಟೈಮ್ ಆದ್ರೂ ನಾವು ಇದೇ ಟೈಮ್ ಹೋಗ್ಬೇಕು ಸರ್. ಯಾಕಂದ್ರೆ ಕೊಪ್ಪಳ ದೂರ ಆಗುತ್ತೆ ಅನ್ನೋ ಸಂಕಟಕ್ಕೆ ಈ ಕಿನ್ನಾಳಿಗೆ ಹೋಗ್ಲೇಬೇಕು ಸರ್. ಹೆರಿಗೆದಾರಿಗೆ ಭಾಳ ಇದಾಯ್ತು ಸರ್. ಹೆರಿಗೆದಾರಿಗೆ ಇದೆ. ಮತ್ತೆ ಏನೋ ಹಾಸ್ಪಿಟಲ್ ಏನೋ ಒಂದು ಸಣ್ಣ ಜ್ವರ ಬಂದ್ರೆ ಸಾಕು ನಾವು ಕಿನ್ನಾಳಿಗೆ ಹೋಗ್ಬೇಕು ಸರ್. ಯಾಕೆಂದ್ರೆ ನಮಗೆ ರೋಡ್ ಸೈಡ್ ಅಷ್ಟು ದೂರ ಆಗುತ್ತೆ ಸರ್.
ರೋಡ್ ದೂರ ಆಗುತ್ತೆ ಕೊಪ್ಪಳ.
ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಕಿನ್ನಾಳಿಗೆ ಹೋಗ್ಬೇಕು ಸರ್ ನಾವು.
ಸರ್, ನಮ್ಮ ಸಾಲಿ ಹುಡುಗರಿಗೆಲ್ಲ ತ್ರಾಸ ಆಗತ್ತೆ ರೀ, ಹೋಗಿ ಬರೋಗೆಲ್ಲ ತ್ರಾಸ ಆಗುತ್ತೆ. ಹಾವು ಚೋಳು ನೀರಿನಾಗ ಉಕ್ಕ್ಯಂದ ಬರ್ಬೇಕು ನಾವು. ಬಸ್ಸು ಉಸುಕ್ ತಗೋಬೇಕು, ಉಗ್ಬೇಕು ಮೊದ್ಲಾಗಿ, ಆಮೇಲೆ ಮುಂದಕ್ಕೆ ನಾವು ದಾರಿ ಸಾಕ್ಬೇಕು ಸರ್. ಎಂ ಪಿ ಎಲ್ ಅವರಿಗೆ ಎಲ್ಲ ಹೇಳಿವ್ರಿ, ಎಮ್ ಎಲ್ ಎರಿಗೆ ಹೇಳಿವಿ, ಸಾಕಾಗಿ ಐತೆ.
ಇಲ್ಲಿ ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ, ಇದು ನಿಮ್ಮೂರು ಮದನೂರು, ಆ ಕಡೆ ಇರೋದು ಕಿನ್ನಾಳ.
ಮಾತು ನೋಡ್ರಿ ಸರ್, ಕಿನ್ನಾಳ. ಹ್ಞೂ, ಗಂಗಾವತಿ ಕ್ಷೇತ್ರ ಇದು ಕೊಪ್ಪಳ ಬರ್ತಾರೆ.
ಅದು ಯಾವ ಕ್ಷೇತ್ರಕ್ಕೆ ಬರುತ್ತೆ? ಇದು ಯಾವ್ದಕ್ ಬರುತ್ತೆ?
ಹ್ಞೂ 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 ನಾವು ನಡಕ್ ನಮ್ಮನ್ನು ಅಷ್ಟು ಬಿಡೋಲ್ರಿ.
ಅವರಿಬ್ರು ಕಿತ್ತಾಡ್ಕೊಂತವ್ರೆ. ಹಾ,
ದಂಡಿ ಎತ್ತಿನ ಸಹಿತ ಅಷ್ಟು ತೆಗ್ಗೈತ್ರಿ. ಉಸುಗೆ ಏರ್ತಾರ ಅಷ್ಟು ಏನದಾರಲ್ರಿ, ಮರಳು ಏರ್ತಾರ ಅಷ್ಟು. ಈ ದಂಡಿ ಎತ್ತಿನ ಮತ್ತೊಂದು ತ್ರಾಸ ರೀ. ಮಳೆ ಆತಂದ್ರೆ ಎಲ್ಲೇ ಬೇಕು ಅಲ್ಲೇ ಬೀಳ್ಬೋದ್ರಿ. ಅಲ್ಲಿ ಅಷ್ಟು ತೆಗ್ರಿ ಅದು. ಒಟ್ಟ ನಮ್ಮ ಗಂಗಾವತಿ ಕ್ಷೇತ್ರ ಸಂಗಾಂಗ ಕ್ಷೇತ್ರ ಅಂತ ಅಲ್ಲೇ ಮಾಡ್ಕೊಂಬಿಟ್ರ. ಅರ್ಧ ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಆಗಬಿಟ್ಟಾರ. ಕಿನ್ನಾಳಗ ಲಾಭ ಇರೋದು ಏಳು ರೀ. ಆ ರೋಡ್ ಮಾತ್ರ ಬೇಕಾಗಿಲ್ಲ.
ಕಿನ್ನಾಳ ಎಷ್ಟು ದೂರ ಇಲ್ಲಿಂದ?
ಇಲ್ಲಿಂದ ಎರಡೂವರೆ ಕಿಲೋಮೀಟ್ರ್ ಆಗತ್ರಿ ಅದು.
ಅದು ಕೊಪ್ಪಳ ಹನ್ನೆರಡು.
ಹನ್ನೆರಡು ರೀ.
ಇದೇ ತಾನೇ ನಿಮ್ಗೆ ಹತ್ರ?
ನಮಗೆಲ್ಲ ಅನುಕೂಲ ಇರೋದು ಕಿನ್ನಾಳ್ರಿ, ಮುಕ್ಕಾಲು ಪರ್ಸೆಂಟ್.
ಬ್ಯಾಂಕಿಗೆ ಹೋಗ್ಬೇಕಂದ್ರ ಒತ್ಕೊಂಡ್ ಬಿದ್ದ ಬರ್ಬೇಕು ನೋಡ್ರಿ. ಆ ದಂಡ್ಯಾಗ ಬರೀ ತೆಗ್ಗ ನೋಡ್ರಿ, ಹತ್ತಿಂದ ಇಳ್ದಿಂದ ಇಲ್ಲಿ ಎಷ್ಟು ತೆಗ್ಗ ಐತೆ, ಮುಂದೆ ಅಷ್ಟು ತೆಗ್ಗ ಅದೈತ್ರಿ. ದಾರಿ ನೋಡ್ರಿ ಅಷ್ಟು ಚಲೋ ಐತ್ರಿ, ಬರೀ ಮರಳು ಹಾಕ್ಬಿಡ್ರಿ ಅದು ದಾರಿಗೆ. ಗಂಗಾವತಿ ಸೆಕ್ಟರ್ದ ನಮ್ದು ಅಲ್ಲಿಗೆ ಸ್ಟಾಪ್ ಅಂತ ಮಾಡಿಬಿಟ್ರ ಇವರು. ನಮ್ಮ ಕೊಪ್ಪಳ ಎಮ್ ಎಲ್ ಎರ್ ಒಟ್ಟ ಮಾಡ್ಬಿಡ್ರ ಅದನ್ನ.
ಆ ಕಡೆ Gangavathi M L A
Gangavathi M L A, ಇಲ್ಲಿ ಮ- ಕೊಪ್ಪಳ ಎಮ್ ಎಲ್ ರೀ ಮಾಡ್ಬಾರ್ದು ಅಂದ್ರು.
ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ನಮಗಲ್ಲ ನನಗಲ್ಲ
ಮಾಡ್ತೀವಿ ಮಾಡ್ತೀವಿ ಅಂತಾರ್ರಿ. ನಮ್ಮ ಊರಾಗ ಅಧ್ಯಕ್ಷರು ಅದಾರಲ್ರಿ ನಡ್ಕ, ನಮ್ಮೂರಾಗ ಮುಖಂಡ್ರ ಅದಾರಲ್ರಿ, ಆ ರೋಡ್ ಕೇಳ್ಕೊ ನಮ್ಮ ಸ್ಟೇಜಿನ ಮ್ಯಾಗ ಹಚ್ಕೊಡಲ್ಲ ಅವ್ರು ಬಂದ್ರ ಇಲ್ಲೇ ಇಸ್ಬಿಡ್ತಾರೆ ತಾಳ್ಯಾಗ, ಮಾತಾಡಿ ಕೊಡಲ್ಲ ಎಮ್ ಎಲ್ ಎರ್ ಕೂಡ.
ಇಬ್ರು ಇಬ್ರು ಮಾಡ್ತೀವಿ ಮಾಡ್ತೀವಿ
ನಮ್ಮೂರ ಎಮ್ ಎಲ್ ಎರ್ ಹಂಗೆ ಮಾಡ್ತಾರೆ ಇಟ್ನಾಡ್ರಿ.
ಯಾರು ಇಟ್ನಾಳು
ಆತ್ ಬಂದ್ರೆ ನಮ್ಗೆ ಕೇಳಕ್ ಅವಕಾಶ ಮಾಡಿ ಕೊಡಕಲ್ಲ, ಸರಿಸ್ಬಿಡ್ತಾರೆ ನಮ್ಗೆ ಹಿಂದಕ.
ಮಾತಾಡೋದು ಮುಖ ಮಾತಾಡೋದೇ ಇಲ್ಲ, ಸಮಸ್ಯೆನೂ ಕೇಳಲ್ಲ.
ಮಾತಾಡಕ ಬಿಡಗಲ್ರಿ. ಇಲ್ಲಿ ನಡಕಿದ್ದಾರೆ ಇಲ್ಲಿ ಲಂಚ ಕೊಟ್ಟು ಬಿಡ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ ಅವ್ರು. ನಮ್ಮನ್ನ ಸರಿಸ್ಬಿಡ್ತಾರೆ ಹಿಂದ್ ಪೊಲೀಸರು. ಸಾಕು ಬೇಕಾಗಿ ಹೋಯ್ತ್ರಿ. ನಾವು ಕಿನ್ನಾಗೆ ರಾತ್ರಿ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಭಾಳ ಸಮಸ್ಯೆ ಐತ್ರಿ.
ಟ್ರ್ಯಾಕ್ಟರ್ಗಳೆಲ್ಲ ಹೆಂಗೆ ಹೋಗ್ಬಿಡುತ್ತಾ?
ಯಾವ ಹಿಂಗ ಹೋಗ ಅವ್ರು ಹೊಡೆದು ಹೊಡೆದ ನಮ್ಮನ್ನ ಹಾಳು ಮಾಡಿಬಿಟ್ಟಾರ್ರಿ. ಒಣ ಬರ್ರಿ ಹೊಡೆದು ಏನಾಗಲ್ರಿ, ಮಳೆ ಹೊಡೆದು ಬಿಡ್ತಾರಲ್ರಿ, ತೆಗ್ಗಿನ ಬಿದ್ದು ಬಿದ್ದು ಹೋಗಿವ್ರಿ ಜಗ್ ಸಲ.
ಹಳ್ಳ ಬೇರೆ ಗೊತ್ತಾಗಲ್ಲ.
ಏ ಇಲ್ಲಿ ಇಲ್ಲಿ ಆಗಲ್ರಿ, ಬಿದ್ದು ಬಂದಿವ್ರಿ ಸಾಕಷ್ಟಲ್ಲ. ಕುದಿ ಮಠ ಆಕತ್ರಿ ಇದು ನೀರ. ಮತ್ತಿದು ಆಪಿನಾಗ ಆಪಿ.
ಸರ್ ಏನ್ ಸರ್ ಒಂದು ಹಳ್ಳದಿಂದ ಏನೇನ್ ಸಮಸ್ಯೆ ಸರ್?
ಸರ್ ಇಲ್ಲಿ ಸರ್ ಹೋಗೋರಿಗೆ ಶಾಲೆ ಮಕ್ಕಳಿಗೆ ಅಡ್ಡಾಡಕ್ ಆಗ್ತಾ ಇಲ್ಲ, ಕೆಲಸ ಮಾಡಕ್ ಹೋಗ್ತೀವಿ ನಾವು ಈ ಊರಲ್ಲಿ, ಲೇಬರ್ ಕರ್ಕೊಂಡ್ ಹೋಗಕ್ ಹೋಗಕ್ ಆಗ್ತಾ ಇಲ್ಲ. ದೊಡ್ಡ ಹಿಂಸೆ ಸರ್ ನಮ್ಗೆ ಈ ದಾರಿಗೆ. ಕಿನ್ನಾಳಿಂದ ನಾ ನಾ ಕಿನ್ನಾಳ ಸರ್ ಸುರೇಶ್ ಅಂತೇಳಿ, ಇಲ್ಲಿ ನಾವು ವರ್ಕ್ ಮಾಡ್ತೀನಿ ಸರ್, ಬಿಲ್ಡಿಂಗ್ ವರ್ಕ್ ಊರಲ್ಲಿ. ಇಲ್ಲಿಂದ ಲೇಬರ್ ಕರ್ಕೊಂಡ್ ಹೋಗ್ಬೇಕು ದಿನ ಒಂದು ಇಲ್ಲಿ ಹಳದಲ್ಲಿ ಹೋಗೋದು ಒಂದು ದೊಡ್ಡ ಹಿಂಸೆ ಆಗ್ಬಿಡತ್ತೆ ಸರ್ ನಮಗೆ. ಅಷ್ಟು ತೊಂದರೆ ಆಗಿದೆ ನಮಗೆ ಇಲ್ಲಿ
ಯಾಕೆ ನಿಮ್ ಮಾತನ್ನ ಕೇಳಲ್ಲ ನಿಮ್ ಎಮ್ ಎಲ್ ಎಗಳು? ಆ ಕಡೆ ನಿಮ್ M L A Janardhan Reddy, ಈ ಕಡೆ ಇಟ್ನಾಳು.
ಸರ್. ನಮ್ಗೆ ಏನಾಗಿದೆ ಅಂದ್ರೆ ನಮ್ದು ಒಂದು ಒಂದು ದ್ರೋಹ ಏನಪ್ಪ. ಹೌದು ಸರ್, ಇವ್ ನಾವು ಇವ್ರಿಬ್ಬರು ನಡುವೆ ಇದಿಲ್ಲ ಸರ್, ಅಮಾಯಕರು ಸಹಾಯಕತ್ತೀವಿ ಸರ್ ನಾವು. ಯಾಕಂದ್ರೆ ಈ ಕಡೆ ನೋಡಿದ್ರೆ ಗಂಗಾವತಿ, ಈ ಕಡೆ ನೋಡಿದ್ರೆ ಕೊಪ್ಪಳ, ಇವ್ರಿಬ್ಬರು ಸೇರಿ ಇದು ಒಂದು ರೋಡ್ ಮಾಡಕ್ ಆಗ್ತಾ ಇಲ್ಲ ಸರ್. ಹಂಗ ನಮಗೆ ಸಾಮಾನ್ಯ ಜನರಿಗೆ ಬಹಳ ತೊಂದರೆ ಆಗಿದೆ ಸರ್.
ರೋಡ್ ಮಾಡೋದು ಕಷ್ಟ ಅಂದ್ರೆ ರೋಡ್ ಮಾಡಿದ್ರೆ ಸಮಸ್ಯೆ, ಬ್ರಿಡ್ಜ್ ಮಾಡ್ಬೇಕು ಸಣ್ಣದು
ಬ್ರಿಡ್ಜ್ ಒಂದ್ ಆಗ್ಬೇಕು ಸರ್, ರೋಡ್ ಆಗ್ಬೇಕು ಸರ್. ಇಲ್ಲಿ ಅಲ್ಲಿಂದ ಸ್ವಲ್ಪ ರೋಡ್ ಹಂಗೆ ಇದೆ ಸರ್ ಮುಂದೆ.
ಮುಂದಕ್ಕೆ.
ಅಲ್ಲಿ ಅಲ್ಲಿ ನೋಡ್ಬಿಟ್ರೆ ಸರ್ ಇನ್ನೂ ಹೋಗ್ತಾ ಇಲ್ಲ.
ನೋಡಿ ಜನ ಹೆಂಗ್ ನಡ್ಕೊಂಡ್ ಬರ್ತಾರೆ ಪ್ರತಿದಿನ.
ಅದೇ ಸರ್, ನಮ್ಮ ಕಾರ್ಮಿಕರು ಸರ್, ಇಲ್ಲಿ ನಾನು ಇಬ್ಬರು ಬಿಳಿಸಿ ಬಂದಿದ್ದೀನಿ ಅವ್ರನ್ನ. ಬೈಕ್ ಇಲ್ಲಿ ಬರ್ತಾ ಇಲ್ಲ, ಅವ್ರ ಕಾರ್ಮಿಕರು ನಮ್ಮ ಕೆಲ್ಸಕ್ಕೆ ಹೋಗ್ತಾ ಇರೋಂಥ ಹುಡುಗರು ಅವ್ರು ಕರ್ಕೊಂಡು ಹೋಗಕ್ ಆಗ್ತಾ ಇಲ್ಲ ಇಲ್ಲಿ. ಆಮೇಲೆ ಶಾಲೆ ಮಕ್ಳಿಗೆ ಹೋಗ್ತಾ ಹೋಗಕ್ ಆಗ್ತಾ ಇಲ್ಲ. ಹಾಗಾಗಿ ಬಹಳ ತೊಂದರೆ ಆಗಿದೆ ಸರ್. ದಯಮಾಡಿ ಮೊನ್ನೆ ಶಾಸಕರು ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೊಂಡ್ ಹಾ ಗಂಗಾವತಿ ಅವ್ರ ಮಾಡ್ರಿ ಸರ್, ಇವರು ಕೊಪ್ಪಳ ಶಾಸಕರಲ್ಲಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ ಸರ್.
ಯಾರೋ ಒಬ್ರು ಗಂಗಾವತಿ ಆದ್ರೆ ಗಂಗಾವತಿ ಶಾಸಕರು, ಇಲ್ಲ ಕೊಪ್ಪಳ ಶಾಸಕರು. ಸರ್ ಇದು ಕಿನ್ನಾಳ್ ಅವರಲ್ಲಿ ಇವರು ನೋಡಿ ನೋಡಿ ಅವ್ರು ನೀವೇನ್ ಹೇಳಿದ್ರೆ ಅದನ್ನೇ ಅವರು ಹೇಳ್ತಾರೆ, ನಮಗೊಂದು ಬ್ರಿಡ್ಜ್ ಬೇಕ್ರಿ ಅಂತ.
ಸರ್, ನಮಗೂ ಒಂದು ಇದಕ್ಕೆ ಬ್ರಿಡ್ಜ್ ಬೇಕೇ ಬೇಕು ಸರ್. ಯಾಕಂದ್ರೆ ಎಲ್ಲದಕ್ಕಾದ್ರೂ ಕಿನ್ನಾಳಿಗೆ ಹೋಗ್ಬೇಕು ನಾವು. ಇವತ್ತಂತಲ್ಲ, ಯಾವತ್ತಿಗಿದ್ರು ಕಿನ್ನಾಳಿಗೆ ಹೋಗ್ಬೇಕು. ಮಳೆಗಾಲದಲ್ಲಿ ಬಹಳ ಅನಾನುಕೂಲ ಆಗುತ್ತೆ ನಮ್ಗೆ. ಮತ್ತೆ ಇದು ಡ್ಯಾಮಿಂದ ನೀರ್ ಎತ್ತಿದ್ರಪ್ಪ ಅಂದ್ರೆ ನಾವು ಕಿನ್ನಾಳ ಮೇಲೆ ಹೋಗ್ಬೇಕು. ಕಿನ್ನಾಳ ಮೇಲೆ ಹೋಗ್ಬೇಕಂದ್ರೆ ಅಲ್ಲೊಂದು ಡ್ಯಾಮ್ ಕಟ್ ಆಗುತ್ತೆ ಸರ್, ಅಲ್ಲೊಂದು ಹಳ್ಳ ಕಟ್ ಆಗುತ್ತೆ. ಹಂಗಾಗಿ ಎಲ್ಲಿ ಯಾವ ಕಡೆ ಹೋಗೋಕ್ಕೂ ತೊಂದರೆ ಆಗಿದೆ ನಮ್ಗೆ. ಆಲ್ಮೋಸ್ಟ್ ಆಲ್ ನಮ್ಗೀಗ ಅರ್ಜೆಂಟ್ ಆಗಿ ಬ್ರಿಡ್ಜ್ ಮಾಡಿಕೊಡ್ಬೇಕಾಗಿ.
ಸರ್ ಮಳೆಗಾಲದಲ್ಲಿ ಇನ್ನೂ ಕಷ್ಟ ಅಲ್ಲ ಸರ್? ಮಳೆಗಾಲ ಅಂದ್ರೆ ಜಲಾಶಯ ಓಪನ್ ಆಗುತ್ತೆ ಸ್ವಲ್ಪ, ನೀರೆಲ್ಲ ನುಗ್ಬಿಡುತ್ತೆ ಈ ಕಡೆ,
ಜಲ ಜಲಾಶಯದಲ್ಲಿ ಒಂದು ಟಿ ಒಂದು ಕಾನಿ ಎತ್ತಿರಂದ್ರೆ ಇಲ್ಲಿಂದ ಹೋಗಕ್ಕಾಗಲ್ಲ ಸರ್.
ಫುಲ್ ಮುಳುಗಡೆ.
ಫುಲ್ ಮುಳುಗಡೆ, ಆ ಕಡೆ ಈ ಕಡೆ ದಂಡಿ ಫುಲ್ ಆಗಿರುತ್ತೆ ಸರ್ ಅದು.
ಆ ಕಡೆ ಈ ಕಡೆ ದಂಡಿ ಫುಲ್ ಆಗುತ್ತೆ. ಸಾಲಿ ಹುಡ್ರು ಏನೈತೆ ಅಂದ್ರೆ ಏಟ್ತು ಒನ್ ಟು ಇಲ್ಲ ಸೆವೆಂತ್ ಅಂತ ಟೆಂತ್ ಅನ್ನೋ ಹೋಗ್ತಾರಲ್ಲ ಸರ್, ಅವ್ರಿಗೂ ಸಮಸ್ಯೆ. ನೀರು ಬಿಟ್ರೆ ಅಂದ್ರೆ ಏನ್ ಮಾಡ್ತಾರೆ, ಅಲ್ಲಿ ಕ್ರಾಸ್ನಲ್ಲಿ ನಿಂತ್ಕೊಂತಾರೆ. ಬಸ್ ಏನ್ ಮಾಡುತ್ತೆ, ಒಂದು ಒಂಬತ್ತು ಹದಿನೈದಕ್ಕೆ ಬರುತ್ತೆ, ಒಂದು ಒಂಬತ್ತು ಇಪ್ಪತ್ತೈದಕ್ಕೆ ಬರುತ್ತೆ. ಅಲ್ಲಿ ಹೋದ್ರೆ ಹಿಂಗಾಸಿ ನಡ್ಕೊಂತ ಹೋದ್ರೆ ಹಳ್ಳ ಕಟ್ಟಿರುತ್ತೆ. ಅಲ್ಲಿ ಹೋದ್ರೆ ಬಸ್ಸಿನ ಸಮಸ್ಯೆ. ಸಾಲಿ ಹುಡ್ರಿಗೆ ಏನೈತಿ ಮಾದ್ನೂರು ಸಮಸ್ಯೆ ಏನಂದ್ರೆ ಹುಡ್ರದ್ದು ಒಂದೇ ಸಮಸ್ಯೆ ಅಲ್ರಿ. ಸಾಲಿ ಹುಡ್ರು ಬಂತಂದ್ರೆ ಅವತ್ತು ಇಲ್ಲಿ ಮನೆಯಲ್ಲಿ ಕೂಡುವಂತ ಕೆಲಸ ಇರುತ್ತೆ ರೀ.
ಓ ಎಲ್ಲೂ ಶಾಲೆಗೆ ಟೌನ್ ಪಟ್ಟಣಕ್ಕೇನು ಹೋಗ
ಶಾಲೆ ಇಲ್ಲ, ಶಾಲೆ ಹೋಗಕ್ಕೆ ಏನಿಲ್ಲ, ಏನು ಹೋಗಲ್ಲ. ಅಲ್ಲಿ ಕಿನ್ನಾಳ ಅಂತ ಹೋದ್ರೆ ಮಂಗಳೂರು ಹಳ್ಳ ಐತೆ ಸರ್, ಹಿರೇಹಳ್ಳ. ಆ ಹಳ್ಳ ಬಂತಂದ್ರೆ ಅಲ್ಲಿ ಮಳೆ ಆತಂದ್ರೆ ಮಂಗಳೂರು, ರಾವಣಕಿ, ಯಲಬುರ್ಗ ತಾಲೂಕು ಮಳೆ ಆತಂದ್ರೆ ಅಲ್ಲಿ ಹಳ್ಳ ಕಟ್ಟುತ್ತೆ ಸರ್. ಇಲ್ಲಿ ಬಂದ್ರೆ ಈ ಡ್ಯಾಮಿನ ಸಮಸ್ಯೆ. ಎರಡು ದಿನ ಕಟ್ಟಿದ್ರು ಅದು ಮಂಗಳೂರು ಹಳ್ಳ ಏನೈತಿ, ಎರಡು ದಿನ ಆದ್ರೂ ಅದು ನೀರು ಇಳಿಯಲ್ಲ. ಅಲ್ಲಿ ಅಲ್ಲಿ ಏನ್ ಮಾಡ್ತಾ ಇಲ್ಲೇ ಊರಲ್ಲೇ ಇರೋದು ಮಕ್ಕಳು, ಶಾಲೆಯಲ್ಲಿ ಇಲ್ಲೇ ಊರಲ್ಲಿ ಕ್ರಿಕೆಟ್ ಆಡೋದು, ಅದು ಅಲ್ಲಿ ಇರೋದು. ಮತ್ತೆ ಮರುದಿನ ಹೋದ್ರೆ ಸ್ಕೂಲಲ್ಲಿ ಕೇಳಿದ್ರೆ ಸರ್ ಏನಂತಾರೆ, ಇಲ್ಲ ಏ ನೀವು ಏನಾದ್ರೂ ಬರಬೇಕಂತ ಅವ್ರ ಹುಡುಗರಿಗೆ ಏನೋ ಪ್ರೆಷರ್ ಹಾಕ್ತಾರೆ. ಅದೊಂದು ಸಮಸ್ಯೆ. ಮಾದ್ನೂರು ಇನ್ನೊಂದು ಏನು ಸಮಸ್ಯೆ ಅಂದ್ರೆ ಊರು ಸ್ವಚ್ಛತೆ ಇಲ್ಲ. ಪ್ರತಿಯೊಬ್ಬರು ಏನ್ ಮಾಡ್ತಾರೆ, ಫಿಲ್ಟರ್ ನೀರಿಗೆ, ಫಿಲ್ಟರ್ ನೀರಿನ ಸಮಸ್ಯೆ ಏನಂದ್ರೆ ಮುದ್ಲಾ ಮುದ್ ಇದಕ್ಕೆ ಹೋಗ್ಬೇಕ್ರಿ, ಮುದ್ಲಾಪುರ ಹೋಗ್ಬೇಕು, ಹುಚ್ಚಿರೇಶ್ವರ ಕ್ಯಾಂಪ್ ಹೋಗ್ಬೇಕು, ಇಲ್ಲ ಕಿನ್ನಾಳಿಗೆ ಹೋಗ್ಬೇಕು ಸರ್. ಅದಲ್ಲಿ ನೀರು ಐತೆ ಸರ್, ಅದು ಒಳ್ಳೆ ಶುದ್ಧ ನೀರಲ್ಲ. ಅದೇನ್ ಮಾಡುತ್ತೆ, ಅಪೆಂಡಿಕ್ಸ್ ಬಾಯಲ್ಲಿ ಗಂಟ್ಲಲ್ಲಿ ಗುಳಿಗಳು ಹೇಳ್ತಾ ಇದಾವೆ ಸರ್. ಉದಾಹರಣೆಗೆ ನಮ್ಮಲ್ಲಿ ಹಾ ಕೆರೆತ ಹಾ ಕೊಪ್ಪಳದಲ್ಲಿ ನಾವು ಕೆಲಸ ಮಾಡ್ದಂತೀರಿ ಸರ್.
ಕೆರ್ತ ಕೆರ್ತ ಆಗುತ್ತೆ, ಕೆರ್ತ ಕೆರೆಯುತ್ತೆ,
ಕೊಪ್ಪಳದಲ್ಲಿ ಎರಡು ದಿನ ನೀರು ಕುಡಿದ್ವಿ ಅಂದ್ರೆ, ನಮ್ಮೂರಲ್ಲಿ ಎರಡು ದಿನ ನೀರು ಕುಡ್ತೀವಿ ಅಂದ್ರೆ ಗಂಟ್ಲ ಸಮಸ್ಯೆ. ಡಾಕ್ಟರ್ ಕೇಳಿದ್ರೆ ಏನಂತಾರೆ, ಅದು ನೀರಿನ ಸಮಸ್ಯೆ ಐತಪ್ಪ, ನೀವು ಏನಾರ ಮಾಡಿದ್ರು ನೀರು ಚೇಂಜ್ ಮಾಡ್ಕ್ಯಾರ ಅಂತಂದು ವೈದ್ಯಕೀಯ ಅಧಿಕಾರಿಗಳು ಹೇಳ್ತಾರೆ. ಕಿನ್ನಾಳಲ್ಲಿ ಚೆಕ್ ಮಾಡ್ಸಂದ್ರೆ ಏನಂತ, ನೀರಿನ ಸಮಸ್ಯೆಪ್ಪ, ಬೇರೆ ಏನು ಸಮಸ್ಯೆ ಅಲ್ಲ, ನಿಮ್ಮ ಮಾದ್ನೂರವ್ರದ್ದು ಪ್ರತಿಯೊಂದಾದ್ರೂ ನೀರು ಚೇಂಜ್ ಮಾಡ್ಕ್ಯಾರ ಅಂತಂದು ಡಾಕ್ಟರ್ಸ್ ಎಲ್ಲ ನಮ್ಗೆ ಸಲಹೆ ಕೊಡ್ತಾರೆ ಸರ್. ನೀವು ನೀರ ಕುಡಿಬಾರ್ದು, ಫಿಲ್ಟರ್ ಕುಡಿಯೋಕೆ ನೀರಿಲ್ಲ ಸರ್.
ಕುಡಿಯೋಕ್ಕೂ ನೀರಿಲ್ಲ.
ಉದಾಹರಣೆಗೆ ಎಲ್ಲಾರು ಸರ್ ಮಾಸ್ತರ್ ನೌಕರಿ ಆಯ್ತು. ಈಗ ಈ ರೈತರು ಏನ್ ಮಾಡ್ತಾರೆ, ಡೀಸೆಲ್ ಹಾಕ್ಸ್ಕೊಂಬರಕ್ ಹೋಗ್ತಾರೆ ಸರ್. ಡೀಸೆಲ್ ಹಿಂದೆ ಆ ಕಡೆ ಈ ಕಡೆ ಟ್ಯಾಂಕ್ ಇಡ್ತಾರೆ, ಮುಂದೆ ನೀರಿನ ಟ್ಯಾಂಕ್ ಇಟ್ಕೊಂಡ್ಬಂದು ಕಿನ್ನಾಳ ಅಂತ ಫಿಲ್ಟರ್ ನೀರು ತರ್ತಾರೆ ಸರ್. ನಮ್ಮೂರಲ್ಲಿ ಫಿಲ್ಟರ್ ನೀರು ಶುದ್ಧ ಫಿಲ್ಟರ್ ನೀರು ಇಲ್ಲ ಇಲ್ಲ ಸರ್. ಅದು ಕುಡಿದ್ರು ಗಂಟ್ಲಲ್ಲಿ ಅಷ್ಟು ನೋವು, ಅಪೆಂಡಿಕ್ಸ್ ಹಿಂಗ್ ಹಿಡ್ಕೊಂಡ್ ಕುಂದಿರ್ಬೇಕು. ಆ ಥರ ಸಮಸ್ಯೆ ಇದೆ ಮಾದ್ನೂರಲ್ಲಿ. ಶಾಸಕರು ಬಂದಾಗ ಕೇಳಿದ್ರೆ ಏನ್ ಮಾಡ್ತಾರೆ, ಇಲ್ಲಿ ಲೋಕಾಲಿಟಿ ಏನ್ ಮಾಡ್ತಾರೆ, ಏ ಸರಿ ಸರಿ ಅಂತಂದು ನಮ್ಮನ್ನ ಮಾತಾಡ್ಸಕ್ಕೆ ಅವಕಾಶ ಕೊಡಲ್ಲ, ಅವಕಾಶ ಕೊಡಲ್ಲ. ನಾವೇನ್ ನಮ್ ನಮ್ಮೂರಿನ ಸಮಸ್ಯೆ ಹೇಳ್ಬೇಕಾ, ಇಲ್ಲಿ ಲೀಡರ್ ಏನ್ ಮಾಡ್ತಾರೆ ಅದನ್ನ ಹೇಳ್ಬೇಕು, ಜನರ ಸಮಸ್ಯೆಗಳನ್ನ ಹಿಂಗೈತೆ ಅಂತ ಹೇಳ್ಬೇಕು, ಕೇಳಲ್ಲ.
ಕೇಳಲ್ಲ ಲೀಡರ್.
ಅವ್ರು ಮಾತಾಡ್ಸೇ ಕೊಡಲ್ಲ ಸರ್. ಎಮ್ ಎಲ್ ಎ ಜೊತೆ ನಮ್ಮನ್ನ ಮಾತಾಡ್ಸೇ ಕೊಡಲ್ಲ.
ಅಂದ್ರೆ ಈ ಭಾಗದಲ್ಲಿ ಈ ಹಳ್ಳ ಆ ತಟದಲ್ಲಿ ಇರುವಂತದ್ದು ಗಂಗಾವತಿ, ಗಂಗಾವತಿ ವಿಧಾನಸಭಾ ಕ್ಷೇತ್ರ, ಜನಾರ್ದನ್ ರೆಡ್ಡಿ ಅವರು ಶಾಸಕರಿದ್ದಾರೆ. ಈ ಭಾಗದಲ್ಲಿ ನಾವ್ ಎಲ್ಲಿ ನಿಂತಿದ್ದೀವಿ, ಇದು ಕೊಪ್ಪಳ ಜಿಲ್ಲಾ ಅಂದ್ರೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ರಾಘವೇಂದ್ರ ಹಿಟ್ನಾಳ್ ಅವರು ಶಾಸಕರಿದ್ದಾರೆ. ಇಬ್ರು ಇಬ್ಬರ ನಡುವಿನ ಅದ್ ಏನ್ ಸಮಸ್ಯೆ ಅಂತ ಅವ್ರು ಕೂತ್ ಮಾತಾಡಿ ಬಗೆಹರಿಸುವಂತ ಸಣ್ಣ ಸಮಸ್ಯೆ ಸಮಸ್ಯೆಯಿಂದಾಗಿ ಈ ಎರಡು ಊರವ್ರಿಗೆ ಇದೀಗ ಸಮಸ್ಯೆ ಆಗಿರುವಂತದ್ದು ಅಲ್ವಾ ಸರ್? ಹಂಗ ಅನ್ಸಲ್ವಾ?
ಆಗುತ್ತೆ ಸರ್. ಈಗ ಪ್ರತಿ ಸಾಲ ಅಲ್ಲ ಸರ್, ಇದು ನ್ಯೂಸ್ನವ್ರು ಬಂದು ಒಂದು ಹತ್ತು ಜನ ಆದ್ರು ಸರ್, ಪೇಪರ್ನಾಗ ಕೊಟ್ಟು ಸರ್, ಯಾಳು ಬಂದ ಪೇಪರ್ನಾಗ ಕೊಟ್ಟಾರ ಸರ್, ಎಲ್ಲೆಲ್ಲಿ ಕೊಟ್ರ. ಬಟ್ ಇದುವರೆಗೆ ಆದ್ರೆ ಏನು ರೆಡಿ ಇಲ್ಲ ಸರ್.
ಅವ್ರಿಗೆ ನಿಮ್ ಶಾಸಕರಿಗೆ ಯಾರನ್ನ ಕಂಡ್ರೆ ಭಯ, ಜನರ ಕಂಡ್ರೆ ಭಯ ಇಲ್ಲ ಅನ್ಸುತ್ತೆ.
ಸರ್ ಎಲ್ಲ ಜಾತಿ ಅಂತ ಜಾತಿ ಅಂತ ಮಾಡ್ತಾರೆ ಸರ್. ಅವ್ರು ಬಂದು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಸರ್. ಎಲೆಕ್ಷನ್ ಟೈಮ್ನಾಗ ಬರ್ತಾರೆ ಸರ್, ಬರ್ ಅಷ್ಟೇ.
ಕೈ ಮುಗಿತಾರೆ, ಮತ ನೀಡಿ ಗೆಲ್ಲಿಸಿ.
ಏನು ಬರಲ್ಲ ಸರ್. ಆಂಜನೇಯ ಗುಡಿ ಬರ್ತಾರ, ನಮಸ್ಕಾರ ಮಾಡ್ತಾರೆ, ಹೋಗ್ತಾರೆ ಸರ್. ಮತ್ತೆ ಏನು ಮಾಡಲ್ಲ ಇವರು. ಇಲ್ಲಿ ತನಕ ಬರ್ತಾರೆ ಅಷ್ಟೇ ಸರ್.
ಆಂಜನೇಯ ನಮಸ್ಕಾರ ಮಾಡ್ತಾರೆ, ಓಟ್ ಹಾಕೋ ನಿಮಗ್ ನಮಸ್ಕಾರ ಮಾಡ್ತಾರಾ?
ಹಾಂ, ಅಷ್ಟೇ ಅಷ್ಟೇ, ನಮಗೇನು ಮಾಡಲ್ಲ ಸರ್ ಅವರು.
ಹಾ,
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಹಾ ರೆಡಿ ಮಾಡ್ತೀವಿ ಅಂತ ಸೆಕ್ಷನ್ ಮಾಡ್ತಾರೆ ಸರ್, ಯಾರು ಮಾಡಲ್ಲ.
ಎಲ್ಲದಕ್ಕೂ ಎಲ್ಲಾರು ಹೋಗ್ಬೇಕಂದ್ರೂ ಸರ, ಎಲ್ಲಿ ಹೋಗ್ಬೇಕಂದ್ರು ಕೊಪ್ಪಳಕ್ಕೆ ಹೋಗ್ಬೇಕಂದ್ರೂ ಎಲ್ಲ ತ್ರಾಸ. ದಾರಿ ಎಲ್ಲ ಕುಣಿಚಿ ಎಲ್ಲವೂ ಆಗ್ಯಾವ್ರಿ, ಯಾವ ಏನು ಇದಾಗಿಲ್ಲ ಸರ. ಏನ್ರಿ ಹಾ ನಮ್ಮ ಮಾದ್ನೂರಂಗ ಇಂಥ ಇದ್ರದ್ದು ಇದ್ದದ್ದು ಮತ್ತೆ ಯಾವ ಊರಾಗಿಲ್ಲ ಸರ.
ಯಲಬುರ್ಗ ತಾಲೂಕು ನೋಡಿ, ನಮ್ಮ ಕೊಪ್ಪಳ ತಾಲೂಕು ನೋಡಿ ಬಹಳ.
ದಾರಿ ಎಲ್ಲ ಕಡೆ ನೀಟ್ ಐತಿ, ನಮ್ಮ ಮಾದ್ನೂರಂತ ಹೊಲ್ಸು ಎಲ್ಲಿ ಇಲ್ಲ.
ಅಂದ್ರೆ ನಿಮ್ಮ ಊರಿಗೆ ಆ ಮ- ಬೇರೆ ಊರಿಗೆ ಹೋಗೋದಕ್ಕೆ ಸೇತುವೆ ಇಲ್ಲ, ರಸ್ತೆ ಇಲ್ಲ, ಕುಡಿಯೋ ನೀರಿಲ್ಲ, ಸರಿಯಾದ ಶಾಲೆ ಇಲ್ಲ, ಆಸ್ಪತ್ರೆ ಇಲ್ಲ,
ಎಲ್ಲಿ ಯಾವ ಕಡೆ ಹೋದ್ರೂ ಸರ, ಯಾವ ಕಡೆ ಹೋದ್ರೂ ದರ್ ಒಂದಕ್ಕೆ ರಸ್ತೆ ಇಲ್ಲ, ಏನಿಲ್ಲ ಸರ, ಶಾಲೆ ಇಲ್ಲ, ಆಸ್ಪತ್ರೆ ಇಲ್ರಿ. ಏನ್ ಒಂದು
ಯಾಕ್ ಬೇಕು ನಿಮ್ಗೆ ಶಾಸಕರು? ಯಾಕ್ ಬೇಕು ಸರ್ ನಿಮ್ಗೆ ಶಾಸಕರಿಂದ?
ಸರ್ ಮತ್ತೆ ಏನು ಮಾಡೋಕ್ಕಾಗಲ್ಲ ಸರ್. ಇವ್ರಿಗೆ ಅಲ್ಲೇ ಮೂರ್ನಾಲ್ಕು ಸಲ ಹೇಳಿದೀವಿ ಸರ್, ಅಲ್ಲೇ ಆಲ್ರೆಡಿ ಹೇಳಿದೀವಿ, ಆದ್ರೆ ಇವರು ತಿಳ್ಕೊಂತ ಇಲ್ಲ.
ಹಾ,
ಇವ್ರು ಇವ್ರಾರ ಮಾತಾಡ್ಬೇಕು, ಇವ್ರಾರ ಮಾತಾಡ್ಬೇಕು.
ಈಗ ತಿಳ್ಕೊಂಡಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು ಅವ್ರಿಗೆ ನಾವು?
ಇನ್ ಏನ್ ಮಾಡ್ಬೇಕಂದ್ರೆ ಎಮ್ ಎಲ್ ಎಗಳು ಊರಕ್ ಬರ್ಬಾರ್ದು, ಒಟ್ಟು ಬರ್ಸ್ಕೊಡ್ಬಾರ್ದು ನಾವು ಅಷ್ಟೇ, ಮತ್ತೆ ಏನಿಲ್ಲ.
ಬಹಿಷ್ಕಾರ.
ಹಾ ಅಷ್ಟೇ ಮಾಡ್ಬೇಕು ಒಟ್ಟು.
ಸರ ದರ್ ಒಂದಕ್ಕ ಏನ್ ಮಾಡಿದ್ರಿ ಏನಿಲ್ಲ ಸರ, ಏನಾಗಲ್ಲ ಸರ ಅದು.
ಇದು ಭಾಳ ದಿನದ ಸಮಸ್ಯೆ ಸರ್ ಇದು. ಬ್ರಿಡ್ಜ್ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಮಾಡಕ್ಕೆ ದಾರಿಲ್ಲ, ಸಾಕಾಗ್ಬಿಟ್ಟಿದೆ ಇವ್ರ ಸಲುವಾಗಿ.
ಅಲ್ಲಿ ನೀರು ಭಾಳ ಐತೆ ಸರ್. ಅಲ್ಲಿ ಇಲ್ಲಿ ನಡುಮಟ್ಟ ನೀರಿದೆ. ಅಲ್ಲಿ ಅಲ್ಲಿ ಆದ್ರೆ ನಾಲ್ಕು ಪೈಪ್ ಹಾಕಿ ಟೆಂಪ್ರವರಿ ಸೇತುವೆ ನಿರ್ಮಾಣ ಮಾಡಿಕೊಟ್ರೆ ಕಡೆಗೆ ಹುಡುಗರ ಆತು, ಬ್ಯಾಂಕಿಗೆ ಆತು, ಈಗ ಚಿಕಿತ್ಸೆ ತೊಗೊಳಕಾತು ಅನುಕೂಲ ಆಗತ್ತಂತ ನಮ್ಮ ವಿಚಾರ ರೀ. ಈಗ ಅಲ್ಲಿಂತ್ರ ಸಿಸಿ ರೋಡ್ ಮಾಡ್ರಿ ಸರ್, ಕಿನ್ನಾಳಂತ್ರ ಒಂದ್ ಕಿಲೋಮೀಟರ್ ಸಿಸಿ ರೋಡ್ ಮಾಡ್ರ. ಈ ಕಡೆ ಅಂತ ಏನೈತೆ ನೋಡ್ರಿ, ನಡುಮಟ ತೆಗ್ಗದವ್ರಲ್ಲಿ ಬೈಕ್ ಹೋಗ್ಬೇಕಾದ್ರೂ ಈಗ ಮೊನ್ನೆ ಏನ್ ಮಾಡ್ರಿ, ನಮ್ಮೂರ ಮೂರ್ನಾಲ್ಕು ಮಂದಿ ಬಿದ್ದು ತಲೆ ಹೊಡ್ಕೊಂಡು ಬಂದ ಪರಿಸ್ಥಿತಿಗಳನ್ನು ಅದ ನೋಡಿವ್ರಿ ನಾವು. ಅಲ್ಲಿ ಈಗ ನೀರಲ್ಲಿ ಅಂತವು ದೊಡ್ಡ ದೊಡ್ಡ ಹಾವು ಅದ ಸರ್, ದೊಡ್ಡ ದೊಡ್ಡ ಹಾವು ಎಲ್ಲ ಅದಾವು. ಅವನ್ನ ಸ್ವಲ್ಪ ನೋಡ್ಕೊಂಡ್ ಬರ್ಬೇಕಾದ್ರೆ ರಾತ್ರಿ ಈಗ ಕೆಲಸ ಮಾಡಿ ಏಳು ಗಂಟೆಗೆ ಬರ್ತಾರ್ರಿ. ಆ ಏಳು ಗಂಟೆಗೆ ಬರೋ ಟೈಮ್ನಾಗ ಹಾವು ಕಾಣಾಗಲ್ಲ ನೀರಲ್ಲಿ, ನೀರಲ್ಲಿ ಕಾಣಾಗಲ್ಲಲ್ರಿ. ಕಾಣದ ಮತ್ತೆ ಏನ್ ಮಾಡೋದು, ಮೊಬೈಲ್ ಇಟ್ಕೊಂಡು ಬಡಗಿ ತಗೊಂಡು ಹಿಂಗೆ ಈ ತರ ಎಲ್ಲ ಬಡಿಗೆ ಅಳಾಡ್ಸ್ಕೊಂಡು ಮುಂದ್ ಕಡೆ ಬರೋ ಬರೋಂಥ ಪರಿಸ್ಥಿತಿ ಈ ಮಾದ್ನೂರ್ ಪರಿಸ್ಥಿತಿ ಆಗಿದೆ ನಮ್ಮದು.
ತಮ್ಮ ಬಾಯ್ಲಿ, ಏನ್ ಸಮಸ್ಯೆ ನಿಮ್ಗೆ ದಿನ ಶಾಲೆಗೆ ಹೋಗೋದಕ್ಕೆ ಇದ್ರಿಂದ ಇದ್ರಲ್ಲಿ?
ಮಳೆ ಆದ್ರ ನೀರ್ ಬಂದ್ರ ಶಾಲಿಗೆ ಹೋಗಲ್ರಿ.
ಶಾಲೆಗೆ ಅವತ್ತು ರಜೆ, ನೀವ್ ನೀವು ರಜೆ ಹಾಕೊಂಡ್ಬಿಡ್ತೀರಿ, ಹೋಗಕ್ಕಾಗಲ್ಲ.
ಹ್ಞೂ.
ನಾವು ಹೋಗ್ತೀವ್ರಿ, ಮತ್ತೆ ನೀರು ಐತಲ್ರಿ, ನೀರು ಐತೆ.
ಹಾ ಹಾ ನೀವ್ ರೆಡಿ ಇದೀರಿ ಹೋಗಕ್ಕೆ, ಬಟ್ ಹೋಗಕ್ಕಾಗಲ್ಲ ನೀರ್ ಮೇಲೆ, ಮನೆಯಲ್ಲೂ ಕಳ್ಸಲ್ಲ.
ಹ್ಞೂ ಹ್ಞೂ ಹ್ಞೂ.
ನಿಮ್ಮೂರಲ್ಲಿ ಎಷ್ಟೊಂದು ಸಮಸ್ಯೆ.
ಸರ ಇದು ಒಂದೇ ಸರಿ ಅಲ್ಲ ಸರ, ಎಲ್ಲ ಪ್ರತಿ ಸಲ ಆದರೂ ಹಿಂಗಾಗತ್ತೆ ಸರ. ಒಂದು ಏನಾದರೂ ಈ ಸೋಮಾನ ತೊಗೊಂಬರಕ್ಕೆ ಹೋಗ್ಬೇಕಂದ್ರೆ ನಾವು ಕಿನ್ನಾಳಿಗೆ ಹೋಗ್ಬೇಕು ಸರ್. ಒಂದು ಸಿಲಿಂಡ್ರಿಂದ ಹಿಡಿದು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಾವು ಕಿನ್ನಾಳಿಗೆ ಹೋಗ್ಬೇಕು ಸರ. ಹಂಗಾಗಿ ಈ ದಾರಿನ ಹೆಂಗ್ ನೀವಾದರೂ ಸ್ವಲ್ಪ ಇದನ್ನ ಮಾಡಿ ಅವ್ರಿಗೆ ತಲುಪಿಸಿ ಮಾಡಿಸ್ಕೊಡ್ಬೇಕನ್ನ.
ಖಂಡಿತ ನಾವು ನಾವು ನಿಮ್ಮ ಶಾಸಕರನ್ನ ಪ್ರಶ್ನೆ ಕೇಳಕ್ ಬಂದಿದ್ದೀವಿ, ಸರ್ಕಾರವನ್ನ ಪ್ರಶ್ನೆ ಕೇಳಕ್ ಬಂದಿದ್ದೀವಿ, ಪ್ರಶ್ನೆ ಕೇಳೋಣ ಅವರಿಗೆ.
ಅದೇ ಸರ, ಈಗ ನಾವೀಗ ಮಾತಾಡಿರ್ತೀವಿ. ಅದೇ ಸರ, ಈಗ ಕೇಳಿದಾರಲ್ಲ ಸರ, ನ್ಯೂಸ್ನಲ್ಲಿ ನೋಡ್ತಾರೆ ಸರ, ಇದನ್ನ ಇಲ್ಲಿಗೆ ಕ್ಲೋಸ್ ಸರ್. ಹಂಗಾಗಿ ಭಾಳ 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 ಅಂದ್ರೆ ಪ್ರೆಷರ್ ಕೊಡ್ಬೇಕು ಸರ್ ಅವ್ರಿಗೆ, ಕೊಟ್ರ ಮಾಡ್ತಾರೆ ಸರ್. ಇಲ್ಲಿ ಎಲ್ಲ ಗಂಗ.
ಮುಖ ಮುಖ ಮುಖಾಮುಖಿಯಾಗಿ ಹೇಳಿದಾಗ ಮಾಡ್ತೀವಂತ ಭರವಸೆ ಕೊಡ್ತಾರೆ.
ಹಾ, ಬನ್ನಿ ಬನ್ನಿ.
ನಮ್ಮೂರಾಗ ಒಂದ್ ನಾಲ್ಕು ಮಂದಿ ಇರ್ತಾರಲ್ರಿ, ಅವ್ರು ಹೋಗಿ ಇಟ್ಕೊಂಡ್ ಬಂದ್ಬಿಡ್ತಾರೆ. ಒಳ್ಳೆ ಅದ್ರ ಬಗ್ಗೆ ವಿಚಾರಣೆ ಮಾಡಿ ನಾಲ್ಕು ಮಂದಿ ಹೋಗಿ ಸುಧಾರಿಸ್ಬಿಡ್ತಾರೆ ಅವ್ರು.
ಏನ್ ಮಾಡ್ತಾರೆ ಏನ್ ಮಾಡ್ತಾರೆ
ಅವ್ರನ್ನ ಅವ್ರನ್ನ ಸುಧಾರಿಸ್ಬಿಡ್ತಾರೆ.
ಹೆಂಗೆ ಹೆಂಗೆ?
ನಮ್ಮೂರಿಗೆ ಗಣ್ಯ ವ್ಯಕ್ತಿ ಇರ್ತಾರಲ್ರಿ, ಅವ್ರನ್ನ ಸಮಾಧಾನ ಮಾಡಿಬಿಡ್ತಾರೆ. ಅವ್ರು
ಹೆಂಗೆ ಸಮಾಧಾನ ಮಾಡೋದಂದ್ರೆ ಏನು?
ದುಡ್ಡು ಕೊಟ್ಟು ಬಿಡ್ತಾರೆ ಅವ್ರ ಕೈಯಕ್ಕ, ನೀವು ಮಾಡ್ರಿ ಅಂತಂದ ಒಂದ್ ಅರವತ್ತು ಎಪ್ಪತ್ತು ಸಾವಿರ, ಅವ್ರ ಒಂದ್ ಇಪ್ಪತ್ತು ಸಾವಿರದ ಮುಗಿಸ್ಬಿಡ್ತಾರೆ ಕೆಲಸನ. ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಮಣ್ಣು ಹಾಕಿ ಕೈ ಬಿಟ್ಬಿಡ್ತಾರೆ. ಐದು ಲಕ್ಷ ಕೆಲಸ ಮಾಡಿ ಅಂತ ತೋರಿಸ್ತಾರೆ ಅವ್ರು. ಅದನ್ನ ಕೇಳಕ್ ನಮ್ ತಾಕ ಯಾರಿಗೆ ಇಲ್ರಿ. ಈ ತರ ಈ ತರ ಮೂರ್ ಸಲ ಆಗ್ಯಾವ್ರಿ.
ಯತ್ನಟ್ಟಿ ಬ್ರಿಡ್ಜ್ ಆಗಿದೆ, ಯತ್ನಟ್ಟಿ ಬ್ರಿಡ್ಜ್ ಆಗಿದೆ. ಈ ನಮ್ಮಲ್ಲಿ ಯಾಕ ನೆಲ ಸಿಗೋಲ್ದು, ಅಲ್ಲಿ ಯಾಕೆ ನೆಲ ಸಿಕ್ ಸರ್? ಹಳ್ಳಿ ಸಣ್ಣದ ಅದು, ನಮ್ಮ ನಮ್ಮಕಿನ ಹಳ್ಳಿ ಸಣ್ಣದ ಅದು. ಅದು ಯಾಕೆ ನೆಲ ಸಿಕ್ತು, ಇದು ಯಾಕೆ ಸಿಗೋಲ್ದು?
ಆಮ್ಯಾಗ ಸಮಸ್ಯೆ ಏನಂತ ಸರ್, ರೈತರಿಗೆ ಎಲ್ಲಿ ಹೋದ್ರು ದಾರಿ ಅನುಕೂಲ ಇಲ್ಲ. ಬರೇ ದಾರಿ ತಗ್ಗು, ಒಂದ್ ದಾರಿ ಸಜ್ಜಿಲ್ಲ. ಹೊಲಕ್ಕೆ ಹೋಗ್ಬೇಕಂದ್ರೆ ಸಜ್ಜಿಲ್ಲ, ಒಂದು ಎದಕ್ ಹೋಗ್ಬೇಕಂದ್ರೆ ದಾರಿ ಸಜ್ಜಿಲ್ಲ. ಆಮ್ಯಾಗ ನೋಡ್ರಿ ಇಲ್ಲಿ ಇಷ್ಟು ಹುಡ್ರು ಬಸ್ ಇದು ಬಸ್ ಬರ್ಲಾರ್ದಕ್ಕೆ ನೋಡ್ರಿ, ಅದ ಹಳ್ಳ ಹಳ್ಳ ದಾರಿ ಹಿಡಿದು ಹೋಗ್ತಾರೆ. ಅದು ಒಂದು ದಾರಿ ಒಂದ್ ದಾರಿ ಸಜ್ಜ ಅದಾವ ಸರ್, ಒಂದು ದಾರಿ ಸಜ್ಜಿಲ್ಲ. ಹಿಂಗತಿ ಆದ್ರೆ ಮನುಷ್ಯಗೆ ಎಷ್ಟು ಇದಾಗುತ್ತೆ ಹೇಳಿ ಸರ್. ಈ ಮೂರು ಮೂರು ಎಷ್ಟು ಮೂರು ಸಲ ಆಯ್ತು ಸರ್ ಎಮ್ ಎಲ್ ಎ ಬಂದು, ಒಂದು ದಾರಿಗೂ ಇದು ಮಾಡ್ತಾ ಇಲ್ಲ. ಆಮ್ಯಾಗ ನೋಡಿ ಸರ್, ದಾರಿ ಎಲ್ಲ ನೋಡ್ರಿ.
ಮಗುನ ಇಟ್ಕೊಂಡು ಈ ಹಳ್ಳದಲ್ಲಿ ನಡ್ಕೊಂಡ್ ಬರ್ಬೇಕು ಹಿಂಗೆ.
ಹೌದು ಸರ್, ಹಿಂಗೆ ನೋಡಿ ಸರ್, ಹಿಂಗೆ ಹಿಡ್ಕೊಂಬರ್ಬೇಕು. ಹ್ಮ್ ಆಮ್ಯಾಗ ಸರ್ ಪೈಪ್ ಎಲ್ಲ ಹಾಕಿದಾರೆ, ಪೈಪ್ ಎಲ್ಲ ಒಡೆದು ಹೋಗಿದಾವೆ ಸರ್, ಟೆಕ್ರಿ ಎಲ್ಲ ಒಡೆದು.
ಸರ್ ಆಗ ಮುಂದಕ್ಕೆ ಹೋನ್ ಸರ್, ಬೇಕಾರೆ ದಾರಿ ಅಂದ್ರ ಹೆಂಗೈತದ, ಕಿನ್ನಾಳ ಮುಟ್ಟಿದ್ರು ಸತಿ ಸರ ಇನ್ನ ಆರ್ ತಿಂಗಳಿಗೆ ಏನು ಸಿಗಲ್ಲ ಸರ್ ಇಲ್ಲಿ.
ಆಮ್ಯಾಕ ಹ್ಮ್ ಬರ್ರಿ ಬರ್ರಿ ಬರ್ರಿ.
ಯಾ ಯಾರು ಬಡ್ದ್ ಹಾಕಿದ್ರು ಕೇಳೋರಿಲ್ಲ ಸರ್ ಇಲ್ಲಿ. ಈ ದಾರಿಗೆ ಮಾತ್ರ ಬಂದ್ರೆ
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಏನು ಆಗೋದ್ ಬೇಡ, ಬಟ್ ಒಂದ್ ಸ್ವಲ್ಪ ಕಾಲೇನಾದ್ರೂ ಎಡವುದ್ರೆ ಮಗುನ
ಹ್ಮ್
ಮುರ್ದೈತ್ರಿ ಮೊನ್ನೆ
ಕೆಸರಿಗೆ
ಹಾ ರೀ, ಮನ್
ಕಾಲು ಕಾಲು ಮುರ್ದೈತ್ರಿ.
ಕಾಲ್ ಮುರಿದ ಸರ್, ಚಪ್ಪಿ ಮುರಿದ
ಮುರ್ಕೊಂಬಂದನ್ ಸರ.
ಕಾಲ್ ಮುರಿದೋಗೈತಾ?
ಎಲ್ಲ ಮುರಿದೆಲ್ಲ ಡ್ಯಾಮೇಜ್ ಆಗ್ಯಾವ್ರಿ.
ಹಿಂಗ್ ಬಂದು
ಹಾಂ, ಹಿಂಗೆ ಬಂದ್ರಿ.
ದಿನ ಹಿಂಗೆ ಬರ್ಬೇಕು.
ಹ್ಞೂ, ಹಿಂಗೆ ಬರ್ಬೇಕು.
ನೀವು ಶಾಲೆಗೆ ಹೋಗೋದು ಹಿಂಗೇನಾ?
ಹ್ಞೂ ರೀ.
ಎಷ್ಟ್ ಕಷ್ಟ ಆಗುತ್ತೆ ಶಾಲೆಗೆ? ನೀವು ಒದ್ದೆ ಆಗುತ್ತೆ ಪ್ಯಾಂಟು,
ಹ್ಞೂ, ಜಗ್ಗ ವದ್ಯಾಕತ್ರಿ.
ಜಗ್ಗೊದ್ದೆ ಆಗುತ್ತೆ.
ಹ್ಞೂ, ಮತ್ತೆ ನಾವೆಲ್ಲಾರ ಹೋಗ್ಬೇಕಾರ ಜಾರ್ ಗೀರ್ ಬಿದ್ನಂದ್ರ ಮುಗೀತಿ, ಶಾಲಿಗೆ ಹೋಗಂಗಿಲ್ಲ, ಎಲ್ಲ ರಜ್ಜು ಮೈ ಎಲ್ಲ.
ಮತ್ತೆ ವಾಪಸ್ ಹೋಗಿ ಸ್ನಾನ ಗೀನ ಜಳಕ ಮಾಡ್ಕೊಂಡು ವಾಪಸ್.
ಮತ್ತೆ ಶಾಲಿಗೆ ಲೇಟ್ ಆದ್ನಂದ್ರ ಅಲ್ಲಿ ಸರ್ ಎಲ್ಲ ಬೈತಾರ.
ಅವ್ರಿಗೆ ಗೊತ್ತಾ ಇದು ನಿಮ್ ಶಾಲೆಯಲ್ಲಿ ಮೇಸ್ಟ್ರು ಗೊತ್ತಾ, ಟೀಚರ್ ಗೊತ್ತಾ?
ಹ್ಞೂ, ಗೊತ್ತು, ಆದ್ರೆ ಅವ್ರು ಕೇಳಲ್ಲ ನಮ್ಮನ್ನ.
ಕೇಳಲ್ಲ, ಕೇಳುವಲ್ದವ್ರು.
ಹ್ಞೂ.
ಏ
ಸರ್, ಇದು ಒಂದ್ ಸರಿ ಎಲ್ಲ ಇದನ್ ಮಾಡ್ತೀವಿ ಸರ್. ಹಂಗೇನ ಇದು ಇಲ್ಲಿಗೇನು ಇದಾಗ್ಲಿಲ್ಲ ಅಂದ್ ಸರ, ಊರಲ್ಲೆಲ್ಲ ನಾವೇ ಖುದ್ದಾಗಿ ಪಟ್ಟಿ ಹಾಕಿ ನಾವೇ ದಾರಿ ಮಾಡಿಸ್ಬಿಡಕಂತ ಮಾಡಿ ನೋಡಿ ಸರ್. ಇದು ನಾವೇ ಯುವಕರೆಲ್ಲ ಸೇರ್ಕೊಂಡು ಎಷ್ಟೆಷ್ಟು ಆಗುತ್ತೋ ಅಷ್ಟೆಷ್ಟು ರೊಕ್ಕ ಹಾಕಿ ನಾವೇ ದಾರಿ ಮಾಡಿಸ್ಕೊಂಬಿಡೋದು ಸರ್ ಇವತ್ತು.
ಅದಕ್ಕಾದ್ರೂ ಅವಕಾಶ ಕೊಡ್ತಾರಾ?
ಹಂಗಲ್ಲ ಸರ, ಈಗ ಅವ್ರಾದ್ರೂ ಮಾಡ್ಸಂಗಿಲ್ಲ. ಈಗ ನಾವೇ ರೊಕ್ಕ ಹಾಕಿ ನಾವೇ ಮಾಡಿಸ್ಕೊಂಬಿಟ್ರೆ ಆಗುತ್ತಲ್ಲ ಸರ. ನಾವ್ ಅಡ್ಡಾಡೋದಾಗ ಅವ್ರಲ್ಲಲ್ಲ, ನಾವ್ ಅಡ್ಡಾಡೋದು. ನಾವ ಪಟ್ಟಿ ಹಾಕಿ ಊರಿಗೆ ಇಷ್ಟಿಷ್ಟು ಅಂತೇಳಿ ಪಟ್ಟಿ ಹಾಕಿ ನಾವೇ ಮಾಡಿಸ್ಕೊಂಬಿಟ್ರೆ ಎಲ್ಲ ಚೆನ್ನಾಗ್ ಆಗ್ಬಿಡುತ್ತಲ್ಲ ಸರ್.
ಕೊನೆ ಕೊನೆ
ಅವ್ರಿಗೆ ಟೆನ್ಷನ್ ಯಾಕೆ ಕೊಡ್ಬೇಕು?
ಅವ್ರಿಗೆ ಅವ್ರಿಗೆ ನಾವು ಎಲ್ಲ ಇದನ್ನ ಕೊಳ್ಳಿಲ್ಲ ಅಂದ್ರ
ಹಾ ಹಾ
ಯಾಕೆ ಕೇಳ್ಬೇಕು ಹೋಗಿ?
ಈಗ ನಾವೇ ಮಾಡ್ಸ್ಕೊಂಡ್ ನಾವೇ ಅಡ್ಡಾಡ್ಬಿಟ್ರೆ ಆಯ್ತಲ್ಲ, ಅವ್ರು ಅಡ್ಡಾಡಲ್ಲ ಹೆಂಗಿದ್ರು.
ಹಾ.
ನಾವ ರೊಕ್ಕ ಹಾಕಿ ಪಟ್ಟಿ ಹಾಕ್ಬಿಡಣ ಸರ್. ಹಂಗೇನೋ ಬಂತಪ್ಪ ಅಂದ್ರೂ ಎಲ್ಲರಿಗೂ ರೊಕ್ಕ ಹಾಕ್ಬಿಡಮ್ ಸರ್.
ಸರ್ ಏನ್ ಸರ್ ನಿಮ್ಮ ನಿಮ್ಗೊಂದು ಸೇತುವೆ ಇಲ್ಲ, ರಸ್ತೆ ಇಲ್ಲ.
ರಸ್ತೆ ಅಲ್ರಿ ಸರ್, ಹುಡ್ರಿಗೇನ ಎಲ್ಲ ತೊಂದರೆ ಐತಿ ಹೋಗೋ ಬರೋ ಊರಿಗೆ. ನಾವು ಬ್ಯಾಂಕಿಗೆ ಹೋಗ್ಬೇಕಾರೆ, ದವಾಖಾನಿಗೆ ಹೋಗ್ಬೇಕಾರೆ ಇಲ್ಲೇ ಹೋಗಿ ದಾರಿ ಸರಿ ಇಲ್ರಿ. ಹೋಗೋ ಬರಾಗ ಹಾವು ಕುಣಿತದ ಒತ್ತಂದು ಬಿದ್ದು ಎಲ್ಲ ಅನಾಹುತ ಆಗಿ ಹೋಗ್ಯಾವ್ರಿ ಇಲ್ಲಿ.
ಎಲ್ಲ ಸಮಸ್ಯೆಗೆ ಬರ್ತಾರ, ಹೇಳ್ತಾರ, ಮಾಡಲ್ರಿ ದಾರಿನ. ಬರೀ ಮಾಡ್ತೀವಿ ಅಂತಾರ, ನೋಡ್ತಾರ, ಹೋಗಾರ. ಬರೀ ಎಲೆಕ್ಷನ್ ಟೈಮ್ದಾಗ ಬರೋದು, ಮಾಡ್ತೀವಿ ಅಂತಾರೆ, ಹೋಗಾರ. ಕಂಡಪಟ್ಟು ನೀರು ಬರ್ತದೆ, ತಲೆ ಕೆಡ್ಸನಲ್ರಿ.
ಯಾರು ತಲೆ ಕೆಡ್ಸ್ಕೊಳಲ್ಲ ನಿಮ್ ಬಗ್ಗೆ. ಹೋಗ್ಲಿ ಬಿಡ್ರಿ, ಒಂದ್ ಸೇತುವೆ ಮಾಡ್ಕೊಡಕ್ ಆಗಿಲ್ಲ ಅಂದ್ರೆ ಯಾವ ಅಯೋಗ್ಯರ್ರಿ ಇವರೆಲ್ಲ.
ಹಾಂ, ಅಯೋಗ್ಯರು ಬಿಡ್ರಿ ಅವ್ರು.
ಗೆದ್ದು ಒಂದೂವರೆ ವರ್ಷ ಆಗಿಲ್ವ ಈಗ?
ಮೂರು ಏಟ್ ಆರ್ಸಿ ಬಂದ್ರೆ ಏನು ಮಾಡಿಲ್ರಿ ಇಲ್ಲಿ.
ಮೂರನೇ ಸಲ ಇದೆ ಇಟ್ನಾಳು.
ಅವಿ.
ಮೂರನೇ ಸಲ ರೀ ಸರ್, ಈಗ ಮೂರನೇ ಸಲ ಆರ್ಸಿ ಬಂದಾರ್ರಿ ಅವ್ರು. ಆದ್ರೆ ಏನು ಮಾಡ್ತಾ ಇಲ್ಲ. ಬರ್ತಾರೆ, ಊರಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ, ಹಿಂಗೆಲ್ಲ ನಿರ್ಮಾಣ ಆಗ ಬ್ಯಾನರ್ ಬ್ಯಾನರ್ ಹಾಕ್ತಾರೆ, ಹಾಕಿ ತೋರಿಸ್ತಾರೆ, ಏ ಈ ತರ ಎಲ್ಲ ಆಗ್ತಾ ಮಾಡ್ತೀವಿ ಬಿಡ್ತೀವಿ ಅಂತಂದು ಹೇಳ್ತಾರೆ ಸರ್.
ಬ್ಯಾನರ್ ಬ್ಯಾನರ್ ಹಾಕ್ತಾರೆ.
ಬಂದು ಇದ್ ಮಾಡಿ ಹೋಗ್ಬಿಡ್ತಾರೆ. ಆ ರೀತಿಯೇನು ನೋಡಂಗಿಲ್ಲ. ನಮ್ಮ ಮಾದ್ನೂರಿಗೆ ನಮ್ಮ ಹುಡುಗರೇ ಭಾಳ ಸಮಸ್ಯೆ. ನಮ್ಮ ಹುಡುಗರು ಶಾಲೆ ಹುಡುಗರು ನೋಡ್ರಿ, ಇಷ್ಟೇ ಎಷ್ಟಾಗಿದೆ ಟೈಮ್, ಈಗ ಹೋಗಕ್ಕೆ ಎಷ್ಟು ಟೈಮ್ ಆಗುತ್ತೆ ರೀ. ಅಲ್ಲಿ ಹೋಗಿ ಅವ್ರ ಸೋರ್ಗುಟನು ಬೇಸ್ಕೋಬೇಕು ನಮ್ಮ ಹುಡುಗರು, ಏನ್ ಸರ್. ಹಂಗಾಗಿ ಭಾಳ ಸಮಸ್ಯೆ ಇದೆ ಮಾದ್ನೂರ್ದು. ದಯವಿಟ್ಟು ಅವ್ರನ್ನ ಕೇಳ್ಕೊಳೋದು ಏನಂದ್ರೆ ಒಂದು ಮಾಡಿ ಕೊಡ್ಬೇಕಂತ ಕೇಳ್ಕೊಂತೀವಿ ನಾವು ಇದನ್ನ ರೋಡ್.
ಒಂದು ರಸ್ತೆ ಇಲ್ಲ, ಸೇತುವೆ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಸರಿಯಾದ ಶಾಲೆ ಇಲ್ಲ, ಆಸ್ಪತ್ರೆ ಇಲ್ಲ, ಹೀಗೆ ನೂರೆಂಟು ಸಮಸ್ಯೆಗಳಿದಾವೆ. ಆದ್ರೂ ಈ ಗ್ರಾಮಸ್ಥರು ಕೇಳ್ತಾ ಇರುವಂತದ್ದು ನಮಗೆ ಕನಿಷ್ಠ ಪಕ್ಷ ಈ ಒಂದು ಸೇತುವೆಯನ್ನಾದ್ರೂ ನಿರ್ಮಾಣ ಮಾಡಿ ಕೊಡಿ ಅಂತ. ಇನ್ನಾದ್ರೂ ಜನಪ್ರತಿನಿಧಿಗಳು ಇದನ್ನ ಕಿವಿಗೆ ಹಾಕೊಂಡು ಪ್ರಾಮಾಣಿಕವಾಗಿ ಜನರ ಹಿತಕ್ಕಾಗಿ ದುಡಿಯುತ್ತಾ ಕಾದು ನೋಡೋಣ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.